ಖಂಡಿತ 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 ಇದೆ.
ಹರೀಶ್ ರೈ ಅವರು ಮಾತಾಡಿದ್ದಾರೆ darshan ಅವ್ರ ಬಗ್ಗೆ, ಅದರಲ್ಲೂ ಅವ್ರ ಪ್ರಾಣಿ ಪ್ರೀತಿ ಬಗ್ಗೆ ವಿಶೇಷವಾಗಿ, ಹಾಗೆ ಹೆಣ್ಮಕ್ಳ ಬಗ್ಗೆ darshan ಅವ್ರಿಗಿದ್ದ ಅಭಿಮಾನದ ಬಗ್ಗೆ ಹರೀಶ್ ರೈ ಅವರ ಎರಡು ಮಾತನ್ನು ಕೇಳಿಸ್ಕೊಳ್ಳಿ. ಆ ಆಯಾಮದಲ್ಲೂ ಕೂಡ ಹೆಣ್ಮಗಳಿಗೆ ಏನೋ ಮೆಸೇಜ್ ಕಳಿಸಿದ್ರು ಅನ್ನೋ ವಿಚಾರಕ್ಕೇನೆ ಕೊಲೆ ಆಗೋಯ್ತು ಅನ್ನೋದಿದೆಯಲ್ಲ, ಹೆಣ್ಮಕ್ಳ ಬಗ್ಗೆ darshan ಅವ್ರಿಗಿದ್ದ ಅಭಿಪ್ರಾಯ ಅದು, ಹಾಗೆ ಪ್ರಾಣಿ ಪ್ರೀತಿ ಆ ಮಾತು.
ಕಲಾವಿದನಾಗಿ ಇದೆಲ್ಲ ತೊಂದರೆ ಬೇಡ ಅಂತ ಅವ್ರದ್ದೊಂದು ಒಳ್ಳೆ ದೊಡ್ಡ ತೋಟದಲ್ಲಿ ಕಾಂಪೌಂಡ್ ಒಳಗಡೆ ಯಾರು ಬರಬಾರ್ದು, ನಾನು ಆ ಪ್ರಾಣಿಗಳ ಜೊತೆಗೆ. ಏನಕ್ಕೆ ಪ್ರಾಣಿಗಳ ಜೊತೆ ಇರ್ತಾರೆ ಅಂದರೆ ಮುಗ್ಧರು ಪ್ರಾಣಿಗಳು ಆ ಪ್ರೀತಿ ತೋರಿಸಿ ಈ ವ್ಯಕ್ತಿದು ಒಳಗಡೆ ಗುಣ ಅದೇ ಥರ ಇರೋದು. ಆ ಥರ ಇದ್ದರೆ ಮಾತ್ರ ಅವ್ರಿಗೆ ಆ ಮೂಕ ಪ್ರಾಣಿಗಳ ಮೇಲೆ ಇಷ್ಟಪಡ್ತಾರೆ. ಇಲ್ಲಿದ್ರೆ ಅಯ್ಯೋ ವಾಸ್ ಸ್ಮೆಲ್ಲು, ಅಯ್ಯೋ ಇದು ನಾನು ಆ್ಯಕ್ಟ್ರು, ನಾನೇ ಹೇಳೋದು. ನಮ್ಗಳಿಗೆ ಕೆಲವೊಂದು ಸರಿ ಕಾಣ್ತದೆ, ಇರಿಟೇಷನ್ ಆಗುತ್ತೆ, ಇದು ಓ ಇಷ್ಟು ದೊಡ್ಡಕ್ಕೆ ಇದು ಸೀನ್ ಎಲ್ಲ ಇದ್ದಾಗ ಆ್ಯಕ್ಟಿಂಗ್ ಮಾಡುವಾಗ ಇದೆಲ್ಲ ಏನು ಅಂತೇಳಿ. ಬಟ್ ಅದೇ ಅವರಿಗೆ ಆವತ್ತಿಂದ ಅವ್ರ ಪ್ರಾಣಿಗಳ ಜೊತೆನೇ ಬದುಕ್ತಿದ್ದಾರೆ. ಅಂದರೆ ಅಷ್ಟು ಮನಸ್ಸಿದೆಲ್ಲ ಅವ್ರದ್ದು ಮಗು ಥರ. ಆಮೇಲೆ ಹೆಣ್ಮಕ್ಳಿಗೆ ಒಂದು ಗೌರವಿಸ್ತಾರೆ. ನನ್ನ ಮಿಸ್ಸಸ್ಸಿಗೆ ನಾನು ಒಂದು 4-5 ವರ್ಷ ಹಿಂದೆ ಕರ್ಕೊಂಡೋಗಿದ್ದೆ. ಅವರೊಂದು ಅಜನ ಬಾಹು ಕೈಯಲ್ಲಿ ಹಿಂಗೆ ಇಟ್ಕೊಂಡಾಗ ನಾವು ಇದ್ದೀವಿ ಎಂಬ ಒಂದು ಭರವಸೆ ಕೊಡುವ ಇದ್ದಿದ್ದಲ್ಲ ಫೀಲಿಂಗ್ ನಾನು ನೋಡಿರುವಂಥದ್ದು. darshan ಅವರ ಒಂದು ಹಗ್ಗಲ್ಲಿ ಫೀಲಿಂಗ್ ಇದೆ.
ಅಂದ್ರೆ ಅವ್ರನ್ನ ಬಹಳ ಹತ್ತಿರದಿಂದ ನೋಡಿದವ್ರ ಮಾತಿದು, ಹೆಣ್ಮಕ್ಳ ಬಗ್ಗೆ ಒಳ್ಳೆ ಫೀಲಿಂಗ್, ಹೆಂಡತಿಗೆ ಹೊಡಿತಾರೆ. ಹೆಂಗೆ ಇದನ್ನ ಹೆಂಗೆ ವಿಶ್ಲೇಷಣೆ ಮಾಡೋದು? ಎರಡು ಮುಖ ಇದೆ darshan ಅವ್ರಿಗೆ ಅಂತನಾ, ಅಥವಾ ಸಂದರ್ಭಕ್ಕೆ ಅನುಗುಣವಾಗಿ ವರ್ತಿಸ್ತಾರೆ ಅಂತಲ್ಲ, ಅಥವಾ ಅವ್ರ ಅಭಿಮಾನಿಗಳೇ ಹೇಳಿದಾಗ ಎರಡು ಪೆಗ್ ಹಾಕ್ದಾಗ ಬದಲಾಗ್ಬಿಡುತ್ತೆ ವಾತಾವರಣ ಅಂತಲ್ಲ?
ಇಲ್ಲ, ಇದ್ರ ಬಗ್ಗೆ ಒಂಚೂರು ಕ್ಲಿಯರಾಗಿ ಮಾತಾಡಬೇಕು ಅಂದರೆ ಮೊದಲನೇದಾಗಿ ಆ ಸ್ನೇಹಿತರ ಬಗ್ಗೆ ಹೇಳಿದ್ರಲ್ಲ, ಅದಕ್ಕೆ ಇಂಗ್ಲೀಷ್ ರೈಟರ್ ಒಬ್ಬ ಹೇಳ್ತಾನೆ, ನಿಮ್ಮ ಸ್ನೇಹಿತರು ಯಾರು ಅಂತ ಹೇಳಿ ನಾನು ನೀವು ಯಾರು ಅಂತ ಹೇಳ್ತೀನಿ ಅಂತ. ಸಿ ಆ ರೀತಿ ಅಲ್ಲ. ಈಗ ಆಮೇಲೆ darshan ಬಗ್ಗೆನೂ ಅವ್ರು ಹೇಳಿದ್ರಲ್ಲ, ಪ್ರಾಣಿ ಪ್ರೀತಿ ಅದೆಲ್ಲ, ಸಿ ಎಲ್ಲ ಮನುಷ್ಯರಿಗೂ ಎಲ್ಲ ಇರುತ್ತೆ. ಆದರೆ ನನಗೆ ಏನು ಅಂದರೆ ಅವ್ರ ಕ್ಲಿಪ್ಪಿಂಗ್ಸ್ ನೋಡಿದೆ ಇತ್ತೀಚೆಗೆ, ಶಾಲೆಗಳ ಬಗ್ಗೆ ಆಗಲಿ, ಅವ್ರ ಮಗನ ಎಜುಕೇಷನ್ ಬಗ್ಗೆ, ಬೇರೆ ಬೇರೆದ್ರ ಬಗ್ಗೆ, ನಿಜವಾಗ್ಲೂ ಅವ್ರಿಗೆ ಅದರಲ್ಲಿ ಈ ವ್ಯಕ್ತಿ ಈ ರೀತಿ ಒಂದಷ್ಟು ಒಳಗಡೆ ಎಲ್ಲೋ ಸಣ್ಣ ಕ್ರೌರ್ಯ ಇದೆ ಅನ್ನೋದನ್ನು ನಾನು ಖಂಡಿತವಾಗ್ಲೂ ಗಮನಿಸಿದ್ದೀನಿ. ಅವರು ಶಾಲೆ ಮಕ್ಕಳ ಬಗ್ಗೆ ಹೇಳ್ತಾರೆ, ಅರೆ ನಾವು 2 ಲಕ್ಷ ಕೊಡ್ತೀವಿ, ನೀವು ರೆಡಿ ಮಾಡಬೇಕು, ನಮಗೆ ನಾವು ಬ್ಯುಸಿ ಇರ್ತೀವಿ ಅಂತ ಹೇಳ್ತಾರೆ. ಅಂದರೆ ನೀವು 2 ಲಕ್ಷ ಕೊಟ್ಟಿದ ತಕ್ಷಣ ಮಗುನ ಶಾಲೆಯಲ್ಲಿ ರೆಡಿ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಅವ್ರ ಮನೋಭಾವನೆ, ಅವ್ರು ಕೆಟ್ಟವರು ಅಂತ ಹೇಳೋದಿಲ್ಲ, ಅವ್ರ ಮನೋಭಾವನೆ ಎಲ್ಲೋ ಒಂದು ಕಡೆ ನನಗೆ ಯಶಸ್ಸು ಸಿಗ್ತಾ ಇದೆ, ನಾನು ಎಲ್ಲೋ ಇದ್ದಂಥವನು ಈಗ ನನಗೆ ಇದೆಲ್ಲ ಬರ್ತಾ ಇದೆ, ನಾನು ಹೇಳ್ದಂಗೆ. ಆಮೇಲೆ ಆ ಫಿಸಿಕಲ್ ರಿಯಾಕ್ಷನ್ನು ಅವರು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲವನ್ನೂ ಬಲ್ಲವನು. ಅದಕ್ಕೆ ನೋಡಿ, ಅವ್ರು ಈಗ ಪುಸ್ತಕ ಓದ್ತಿದ್ದಾರೆ, ಅವ್ರಿಗೀಗ ವಚನ ಸಂಸ್ಕೃತಿಯನ್ನು ಕೊಡಬೇಕಾಗುತ್ತೆ. ಅಲ್ಲಿ ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡ ಅಂತ. ಅಂದರೆ ನಿಮಗೆ ಜ್ಞಾನ ಬಂದಿದೆ ಅಂದರೆ ನನಗೆಲ್ಲ ಬಂದಿದೆ ಅಂತಲ್ಲ, ಆ ಜ್ಞಾನದ ಬಲದಿಂದ ನಿನ್ನಲ್ಲಿರುವ ಅಜ್ಞಾನವನ್ನು ನೋಡಬೇಕು ನೀನು, ನಿನ್ನಲ್ಲಿ ಏನು ಅಜ್ಞಾನ ಇದೆಯಲ್ಲ ಅದು ನಿಜವಾದ ಜ್ಞಾನ ಅಂತ ಇದೇ. ಅದನ್ನು ಈಗ darshan ಅವ್ರಿಗೆ ನಿಜವಾಗ್ಲೂ ಒಂದು ಕೌನ್ಸಿಲಿಂಗು ಕೂಡ ಮಾಡಬೇಕಾಗಿದೆ. ಯಾಕೆಂದರೆ ಹೌದು, ನಿಮ್ಗೆ ಯಶಸ್ಸು ಸಿಕ್ಕಿದೆ, ಎಲ್ಲವೂ ಸಿಕ್ಕಿದೆ. ನೋಡಿ, ನೀವು ಅವ್ರಿಗೆ ಇವತ್ತು ಕೋಟ್ಯಾಧಿಪತಿ, ಎಷ್ಟೋ ಹಣ ಇದೆ, ಎಲ್ಲ ಇದೆ, ಈ ಥರದ ಸ್ನೇಹಿತರಿದ್ದಾರೆ, ಎಲ್ಲ ಇದ್ದಾರೆ, ಗೆಳತಿ ಇದ್ದಾರೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ನೀವು ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಅಂದಿರೋ ಒಬ್ಬ ವ್ಯಕ್ತಿಯನ್ನು ಒಂದು ಅವನನ್ನು ನೆಗ್ಲೆಕ್ಟ್ ಮಾಡ್ಬೋದಾಗಿತ್ತು, ಇನ್ನೊಂದು ಆಗ್ಬೋದಾಗಿತ್ತು. ಒಂದು ಸಂಸ್ಕಾರ ಇದ್ದಿದ್ರೆ ಮನೆ ಒಳಗಡೆ ಶೆಡ್ ಕರೆಸ್ತಾರೆ ಯಾರಾದರೂ, ಮನೆ ಒಳಗಡೆ ಕರೆಸಿ ಅವನಿಗೆ ಒಂದೆರಡು ಏನೋ ಮಾತು ಹೇಳಿ ಊಟ ಹಾಕಿ, ನಾನು ನಿನ್ನ ಅಭಿಮಾನಿ ನೋಡಿ ಇದ್ದೀನಿ, ಯಾವಾಗಿದ್ರು ಬಾ, ನೀನು ಈ ರೀತಿ ತೊಂದರೆ ಕೊಡಬೇಡ ಅಂತ ಹೇಳಿದೆ. ಈ ರೀತಿ ಅನೇಕವಾದ ಸಾಧ್ಯತೆಗಳಿರ್ತಾ ಇತ್ತು. ಸಂಸ್ಕಾರ ಇರಬೇಕು. ನೀವು darshan ಅಲ್ಲ, ಜಗತ್ತಿನ ಯಾವ ವ್ಯಕ್ತಿಯಾದರೂ ಕೂಡ, ಅವ್ರು ಹೇಳಿದ್ರು ಎಲ್ಲೋ ಹೊಡಿಯಕ್ಕೆ ಹೋಗಿ ಸತ್ತೋಗ್ಬಿಟ್ಟವ್ರೆ ಅಂತ, ಹೊಡಿಯಕ್ಕೆ ಹೋಗಿದ್ದೇ ತಪ್ಪಲ್ಲ. ನೀವು ಎಲ್ಲೋ ಒಂದು ಹೊಡೆದಿದ ತಕ್ಷಣ ಸರ್, ಈಗ ಟೀಚರು ಸರ್ ಮಗು ಬುದ್ಧಿ ಬರಲಿ ಅಂತೇಳಿ ಹೊಡೆದೆ ಅಂತ ಸತ್ತೋಗ್ಬಿಟ್ರೆ ನಾನು ಎಲ್ಲೋ ಹಾಕದೆ ಇಲ್ಲ, ಹಂಗಾಗಲ್ಲ. ನೀವು ಹೊಡಿಲೇಬಾರ್ದು, ನಿಮ್ಗೆ ಹೊಡೆಯೋದಕ್ಕಿದೆ. ಅವ್ನು ಫಿಸಿಕಲಿ ನೋಡಿದ್ದೀರಿ ನೀವು ರೇಣುಕಾ ಸ್ವಾಮಿನ.
ಹೌದು,
ಆಮೇಲೆ ಇಡೀ ಅಭಿಮಾನಿಗಳ ಬಗ್ಗೆನೂ ಮಾತಾಡ್ತಿದ್ರು.
ಇವರು ಹೊಡಿದೇ ಹೋದ್ರು ಕೂಡ, ಇವರ ಗ್ಯಾಂಗ್ನವ್ರು ಹೊಡೆದಿದ್ರು ಕೂಡ ಹೊಡಿದೇ ಇರೋ ರೀತಿಯಲ್ಲಿ ತಪ್ಸಕ್ ಅವಕಾಶ ಇತ್ತು darshan ಅವ್ರಿಗೆ.
ಜೊತೆಗೆ ಈ ಸಮಾಜ darshan ಬಗ್ಗೆ ಯೋಚನೆ ಮಾಡೋ ಜೊತೆ ಅಲ್ಲಿ ಆಕೆ ಹೆಂಡತಿ ಮತ್ತು ಆ ಇವನು ಕರ್ಣ, ಇವರು ಯಾರದು ರೇಣುಕಯ್ಯ ಸ್ವಾಮಿ, ಆ ಹೊಟ್ಟೆಯಲ್ಲಿರೋ ಮಗು ಬಗ್ಗೆನೂ ಒಂದು ಸ್ವಲ್ಪ ನೋಡಿ ಅಭಿಮಾನಿಗಳು. ಯಾಕೆಂದರೆ darshanಗೆ ಈಗ ಒಳ್ಳೊಳ್ಳೆ ಅಡ್ವೊಕೇಟ್ಸ್ ಇದ್ದಾರೆ, ಹೆಂಡತಿ ಇದ್ದಾರೆ, ತಾಯಿ ಬಂದಿದ್ದಾರೆ, ತಮ್ಮ ಬಂದಾರೆ, ಬಿಡಿಸ್ಕೋತಾರ ಏನೋ ಆಗುತ್ತೆ. ಆದರೆ ಆ ಮಗು ಅವರನ್ನು ನೋಡ್ಬೇಕಲ್ಲ. ಈ ಸಮಾಜದಲ್ಲಿ ನಾವು ಈಗ ರೇಣುಕಾಸ್ವಾಮಿ ವಿಕೃತ ಕಾಮಿ ಅಥವಾ ಕಳಿಸ್ತಿದ್ದ ಅನ್ನೋದು,
ಅಲ್ಲ ವಿವೇಕಾನಂದ ಅವರೇ, ಅಲ್ಲಿ ಅವನು ಕೇಳ್ಕೊಂಡಿದ್ದಾನಂತೆ, ನನ್ನ ಹೆಂಡತಿ ಪ್ರೆಗ್ನೆಂಟು ಅಂತ ಪರಿಪರಿಯಾಗಿ ಕೇಳ್ಕೊಂಡಿದ್ದಾನೆ.
ಹಾಂ ಹೌದು ಹೌದು ಅಂತ, ಹೌದು
ಆಗ್ಲಾದ್ರೂ ಇವರು ಮನ್ಸು ಮಾಡ್ಬೋದಿತ್ತು ಸರ್.
ಖಂಡಿತ. ಜೊತೆಗೆ ಎಲ್ಲರೂ ಹೇಳ್ತಾರೆ ರೇಣುಕಾ,
ಅಷ್ಟೇ ಅಲ್ಲ, ಇಲ್ಲಿ ಹೊಡೆದು ಅಲ್ಲಿ ಹೋಗಿ ಅಲ್ಲೆಲ್ಲೋ ಒಂದು ಕುತ್ಕೊಂಡು ಪಾರ್ಟಿ ಮಾಡ್ತಿರ್ಬೇಕಾದ್ರೆ ಇನ್ನೂ ಬದುಕಿದ್ದಾನೆ ಅಂತ ಹೇಳಿ ವಿಡಿಯೋ ಮಾಡಿ ಕಳಿಸಿದಾಗ ವಾಪಸ್ ಬಂದು ಆಸ್ಪತ್ರೆಗೆ ಸೇರಿಸಿದ್ರು ಇವರು ದೊಡ್ಡತನ ಎಲ್ಲೋ ಒಂದ್ ಕಡೆ ಬಂದ್ಬಿಡ್ತಿತ್ತು
ಹೌದು ಹೌದು ನೋಡಿ, ಹೌದೌದು.
ಅಂದ್ರೆ ಅಲ್ಲಿಗೆ ನನಗೆ ಗೊತ್ತೇ ಇಲ್ಲ, ನಾನು ಹೇಳಿದ್ದೆ ಹೊಡೆದು ಬನ್ನಿ ಅಂತ ಹೇಳಿದ್ದೆ ಅಷ್ಟೇ.
ಜೊತೆಗೆ ಎಲ್ಲರೂ ರೇಣುಕಾಸ್ವಾಮಿ ಬಗ್ಗೆ ಯಾಕೆ ಮಾತಾಡಲ್ಲ ಅಂತಾರೆ.
ಸೊ
ಖಂಡಿತ ಮಾತಾಡ್ತಿದ್ವಿ. ರೇಣುಕಾಸ್ವಾಮಿ ಇಲ್ಲಿದ್ದಿದ್ರೆ ನಾವು ಕಪಾಳು ಕೊಡಿತಿದ್ವಿ. ಅವ್ನು ಮಾತಾಡಕ್ಕೆ ಅವ್ನು ಉಳ್ಸೇ ಇಲ್ಲಲ್ಲ ನೀವು,
ಸರ್. ಅದು ಯಾರು ಅದು ಅದು ಒಳ್ಳೇದಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ಕೂಡ ಒಪ್ಕೊಳ್ಳೋದು, ಅದು ಮಾಡಿದ್ರೆ ತಪ್ಪು.
ಸಾಧ್ಯ ಇಲ್ಲ ಖಂಡಿತವಾಗ್ಲೂ. ಬಟ್ ಅವ್ನು ಕೇಳಲಿಕ್ಕೆ ನೀವು ಅವ್ನು ಉಳ್ಸೇ ಇಲ್ವಲ್ಲ. ಈಗ ಮೇಯ್ನ್ ಏನು ಅಂದರೆ ರೇಣುಕಾಸ್ವಾಮಿ ಬಗ್ಗೆ ನಾವು ಏನಾದರೂ ಮಾತಾಡೋಣ ಅಂದ್ರೆ ಅವ್ನು ಇದ್ದಿದ್ರೆ ಖಂಡಿತವಾಗ್ಲೂ ಈ ಥರ ಕೆಲಸ ಮಾಡ್ತಿದ್ಯಾ ಅಂತೇಳಿ ನಾವು ಕೂಡ ಅವನನ್ನು ದಂಡಿಸ್ಬೋದಾಗಿತ್ತು.
ಹೌದು.
ಆದರೆ ಎಲ್ಲಿ ಅವಕಾಶನೇ ಕೊಟ್ಟಿಲ್ಲ.
ಅವಕಾಶ ಅಂತ ಬಂದ್ರಿ, ಅವಕಾಶಗಳು darshan ಅವ್ರಿಗೆ ಹೇಗೆಲ್ಲ ಬರೋ ಪಾಸಿಬಿಲಿಟೀಸ್ ಇತ್ತು. ಬಾಮ ಹರೀಶ್ ಅವ್ರನ್ನ ಇವತ್ತು ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಅವ್ರು ಮಾತನಾಡ್ಸಿದ್ರು. ಆ ಬೈಟನ್ ರೆಡಿ ಮಾಡ್ಕೊಳ್ಳಿ. ಬಾಮ ಹರೀಶ್ ಅವ್ರು ಹೇಳ್ತಾರೆ, ರಾಜಕಾರಣಿ ಆಗುವ ಅವಕಾಶ ಕೂಡ ಮನೆ ಬಾಗ್ಲಿಗೆ ಬಂದಿತ್ತು ಅಂತ ಹೇಳಿ. ಪ್ಲೇ ಮಾಡಿ ಬಾಮ ಹರೀಶ್ ಅವ್ರ ಮಾತು. ಅದಾದ್ಮೇಲೆ ನಾನು ಗಣೇಶರ ಹತ್ರ ಪ್ರತಿಕ್ರಿಯೆ ಕೇಳ್ತೀನಿ ಇದಕ್ಕೆ.
2005ರಲ್ಲಿ ಲೋಕಸಭಾ ಎಲೆಕ್ಷನ್ ಆಯಿತು. darshan Chikkaballapur Lok Sabha ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋಕ್ಕೆ ಹೇಳು, ಸಾಮಾನ್ಯ ವ್ಯಕ್ತಿನ ಅಲ್ಲಿ ಲೋಕಸಭಾ ಮೆಂಬರ್ ಮಾಡಬೇಕು ಅನ್ನೋದು ನನ್ನ ಹತ್ರ ಹೇಳಿದರು ಸರ್. ದೇವೇಗೌಡರು ಕುಮಾರಣ್ಣ ಹೇಳಿದರು. ಹ್ಞೂ ಸರಿ, darshan ಫೋನ್ ಮಾಡಿದೆ, ಚಿಕ್ಕಬಳ್ಳಾಪುರ ಲೋಕಸಭಾ ಎಲೆಕ್ಷನ್ಲಿ ನೀನು ಕಂಟೆಸ್ಟ್ ಮಾಡಪ್ಪ. ಏ ಗುರು ಏನು ನಗ್ದ, ನಾವಿನ್ನೂ ಇದು ಕೊಡ್ತಾ ಇದ್ವಿ, ಯಾವ ಯಾವ ಎಲೆಕ್ಷನ್ ನಮಗೂ ಅದಕ್ಕೆ ಭಯ ಒಂಥರ ಯಾರಿಗಾಗಲಿ ಆ ಥರ ಒಂದು ಆಫರ್ ಕೊಟ್ಟಾಗ ಸ್ವಲ್ಪ ಒಂಚೂರು ಶೇಕು ಆಗ್ತಾರೆ, ಆಶ್ಚರ್ಯ ಆಗೋದು ಇದು ಆಗುತ್ತೆ. ಆಮೇಲೆ ಸ್ವಲ್ಪ ಯಾಕೋ ಭಯ ಬಿದ್ದ darshan ಅವಾಗ. ಸರಿ, ಆಮೇಲೆ ಗುರುಗಳೇ ಬೇಡ, ಸಿನಿಮಾ ಮಾಡ್ಕೊಂಡು ಇದ್ಬಿಡ್ತೀನಿ, ನನಗೆ ರಾಜಕೀಯ ಬೇಡ ಅಂತ.
ಅಂದ್ರೆ ಗಣೇಶ್ ಸರ್ ನೋಡಿ, ಜನಪ್ರತಿನಿಧಿಯಾಗಿ ಜನರ ಸೇವೆ ಮಾಡೋ ಲೆವೆಲ್ಗೆ ಅವ್ರಿಗೆ ಅವಕಾಶ ಬರ್ತಾ ಇತ್ತು ಅಂತ ಹೇಳಿ, ಜನರ ಸೇವೆ ಮಾಡುವ ಅವಕಾಶ ಅಂದ್ರೆ ಅವರ ಅಭಿಮಾನಿಗಳಿಗೂ ಕೂಡ ಏನಾದ್ರೂ ಒಂದು ಸೇವೆ ಮಾಡೋ ಅವಕಾಶ ಸಿಗ್ತಾ ಇತ್ತು.
ಮೇಡಮ್, ಖಂಡಿತ ಅಷ್ಟು ಅವರು ಆ ಟೈಮಲ್ಲಿ ಆ ಪ್ರಬುದ್ಧತೆಯನ್ನು ತೋರಿಸಿದ್ರೆ ಮತ್ತು ಅವ್ರ ಜೊತೆಲಿದ್ದವರು ಅವ್ರಿಗೆ ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ರೆ ಇವತ್ತು ಅವ್ರು ಒಳ್ಳೆ ಜನಪ್ರತಿನಿಧಿ ಆಗ್ಬೋದಾಗಿತ್ತು, ಇಲ್ಲ ಅಂತಲ್ಲ. ಈ ಒಂದು ಕ್ರೈಮನ್ನು ಕೈಗೆ ತೊಳೆದೇ ದೊಡ್ಡ ತಪ್ಪು. ಯಾಕಂದರೆ ಅವರು ಒಂದು ಮಾತಲ್ಲಿ SPಗೋ ಇನ್ಸ್ಪೆಕ್ಟ್ರಿಗೋ ಫೋನ್ ಮಾಡಿ ಹೇಳಿದರೆ ಅವರು ಅವ್ರ ಕೆಲಸ ತಲೆ ಮೇಲೆ ಹೊತ್ಕೊಂಡು ಇವ್ರು ಈ ಕೆಲಸ ಅವರೇ ಮಾಡಿರೋರು. ಸೊ ಅದನ್ನು ಅಷ್ಟೊಂದು ಪ್ರಬುದ್ಧತೆ ಇಲ್ಲ ಆ ಟೈಮಲ್ಲಿ ಅಂತ ನಾವು ಭಾವಿಸ್ಬೇಕಾಗತ್ತೆ. ಮತ್ತು ಜೊತೆಲಿದ್ದವರು ಈಗ ಯಾವ ಥರ ನಾವು ನಮ್ಮ ಸರ್ಕಲ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕೆಲವ್ರಿಗೆ ನೀವೇ ಹೇಳಿದಾಗೆ ಕೆಲವ್ರಿಗೆ ಮೊದಲು ಹೇಳಿದ್ದೆ ನಾನು, ಕೆಲವ್ರಿಗೆ ಹೈಟ್ ಫೋಬಿಯಾ ಇರುತ್ತೆ, ಕೆಲವ್ರಿಗೆ ಬೇರೆ ಏನೋ ಸಿಂಡ್ರೋಮ್ ಇರುತ್ತೆ. ಆ ಥರದ್ದು ಕೆಲವ್ರಿಗೆ ಈ ಮದ್ಯಪಾನ ಮಾಡಿದಾಗ ಆ ಥರದ್ದು ಏನಾದ್ರು ಸ್ವಲ್ಪ ಮೈಂಡ್ ಚೇಂಜಸ್ ಆಗ್ಬೋದು. ಅದು ಮೆಡಿಕಲಿ ನನಗೆ ಓದಿದ ಪ್ರಕಾರ ಗೊತ್ತಾಗಿರೋದು. ಸೊ ಈಗ ಇವರ ಒಂದು ಶ್ರೇಯಸ್ಸಲ್ಲಿ ಓಂ ಪ್ರಕಾಶ್ ಅವರು ಶ್ರಮ ಜಾಸ್ತಿ ಇದೆ. ಅವರು ಸುಮಾರು 4-5 ಸಿನಿಮಾ darshan ಅವ್ರಿಗೆ ಮಾಡಿದ್ದಾರೆ, ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಿದ್ದಾರೆ. ಮತ್ತು PN ಸತ್ಯ ಅಂತ ಡೈರೆಕ್ಟರ್ ಇದ್ದರು, ಅವರು ಕೂಡ ಅವರ ಶ್ರೇಯಸ್ಸಿಗೆ ಪಾಲುದಾರರು ಅವರು. ಸೊ ಕೊನೆ ಕೊನೆಗೆ ಏನಾಯಿತು, ಕಾರಣಾಂತರಗಳಿಂದ ಓಂ ಪ್ರಕಾಶ್ ಅವರು ಹೇಳಿದಾಗ ಪಾಪ ಯಾಕೆ ಅವ್ರನ್ನ ಆದಷ್ಟು ದೂರ ಮಾಡಿದ್ರು, ಸತ್ಯ ಅವ್ರನ್ನೂ ದೂರ ಆಯಿತು. ಅಂದರೆ ಇದಕ್ಕೆಲ್ಲ ಕಾರಣ ಅವರ ಜೊತೆಲಿದ್ದಂತಹ ಇಂಡಸ್ಟ್ರಿ ಗೊತ್ತಿಲ್ಲದೆ ಇದ್ದಂಥ ಒಂದು ಸರ್ಕಲ್ಲು, ಜೊತೆಗೆ ಅವ್ರ ಜೊತೆಲೇ ಇವರ ಬರೀ ಅಭಿಮಾನ ತೋರಿಸ್ತಾ ಇದ್ರೆ ಹೊರತು ಅವ್ರ ಅಭಿವೃದ್ಧಿ ನೋಡೋಕ್ಕಾಗ್ತಾ ಇರಲಿಲ್ಲ ಅವರು. ಅಂದರೆ ಅವರು ಒಬ್ಬ ಒಳ್ಳೆ ನಟ ಆಗಬೇಕು, ನಟ ಒಳ್ಳೆ ನಟನೇ, ಬಟ್ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಬೇಕು, ಅವ್ರ ವ್ಯಕ್ತಿಯಾಗಿ ರೂಪಿಸ್ಬೇಕು ಅನ್ನೋದನ್ನ ಯಾರೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ ಅವರು. ಅವರೇನು ತಮ್ಮ ಬೇಳೆ ಬೇಯಿಸ್ಕೋಬೇಕು, ತಮಗೆ ದಿನ ಪಾರ್ಟಿ ಆಗಬೇಕು, ದಿನ ಖರ್ಚು ಮಾಡಬೇಕು, ರಾಜಾರೋಷ ಓಡಾಡಬೇಕು, ಅಷ್ಟೇ ಬೇಕಾಗಿದ್ದು ಅಂತ ಕಾಣಿಸುತ್ತೆ ಸದ್ಯಕ್ಕೆ ಅವ್ರ ಜೊತೆಲಿ ಇದ್ದವ್ರಿಗೆ. ಸೊ ಹಾಗಾಗಿ ಅವರು ನೋಡಿ ಮನೆಗೆ ಬಂದಿದ್ದು ಅವಕಾಶನ ಅವರು ಕಾಲು ಒದ್ದಂಗಾಯಿತು. ಆಗಿನ ಕಾಲಕ್ಕೆ ಕುಮಾರಸ್ವಾಮಿ ಅವರು ದೇವೇಗೌಡರು ಹೇಳಿದರೆ ಖಂಡಿತ ಅವರು MP ಆಗ್ತಾಯಿದ್ರು.
ಅಲ್ಲ ಅಲ್ಲ ಗಣೇಶ್.